ನಮಸ್ಕಾರ ಸ್ನೇಹಿತರೆ, ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಆದಿಯೋಗಿ ಪರಮೇಶ್ವರ ಶಂಕರ ಅಭಯಂಕರ ಸ್ಮಶಾನ ರುದ್ರ ಲಯಕರ್ತ ದೇವದೇವ ಮಹಾದೇವನನ್ನು ಸ್ಮರಿಸುವ, ಭಜಿಸುವ, ಪೂಜಿಸುವ ಪರ್ವದಿನ ಮಹಾಶಿವರಾತ್ರಿ. ಶಿವರಾತ್ರಿಯ ಮಹತ್ವ ಮತ್ತು ಅದರ ವಿಶೇಷತೆಗಳ ಬಗ್ಗೆ ನಮ್ಮ ಪುರಾಣಗಳಲ್ಲಿ ಅನೇಕ ಉಲ್ಲೇಖಗಳಿವೆ. ಶಿವನಿಗೂ ಈ ದಿನಕ್ಕೂ ಇರುವ ಸಂಬಂಧಗಳ ಬಗ್ಗೆ ಹಾಗೂ ಶಿವರಾತ್ರಿಯ ಆಚರಣೆಯಲ್ಲಿ ಅಡಕವಾಗಿರುವ ವೈಜ್ಞಾನಿಕ ಕಾರಣಗಳ ಬಗ್ಗೆ ಆಳವಾಗಿ ತಿಳಿಯುವುದಾದರೆ, ಒಂದು ಐತಿಹ್ಯದ ಪ್ರಕಾರ ದೇವದಾನವರು ಅಮೃತಕ್ಕಾಗಿ ಕ್ಷೀರಸಾಗರದ ಮಂಥನದ ಕಾರ್ಯವನ್ನು ನಡೆಸುತ್ತಿದ್ದರು. ಈ ಸಂದರ್ಭದಲ್ಲಿ ಕಾಮಧೇನು, ಕಲ್ಪವೃಕ್ಷ, ಅಷ್ಟೈಶ್ವರ್ಯ ಪ್ರದಾಯಿನಿಯಾದ ಶ್ರೀ ಮಹಾಲಕ್ಷ್ಮಿ ಸಮೇತ ಅನೇಕ ಅತ್ಯಮೂಲ್ಯ ವಸ್ತುಗಳು ಹೊರಹೊಮ್ಮಿದವು. ಅಂತೆಯೇ ಕಾರ್ಕೋಟಕ ಹಾಲಾಹಲವು ಉತ್ಪತ್ತಿಯಾಯಿತು. ಮೂಲೋಕಗಳನ್ನು ದಹಿಸಿ ಬಿಡುವಂತಹ ಅಪಾಯಕಾರಿ ವಿಷವದು. ಈ ಕಾರ್ಕೋಟಕ ವಿಷವನ್ನು ನಿಯಂತ್ರಿಸುವುದಾದರೂ ಯಾರು, ಇದರ ಪರಿಣಾಮವನ್ನು ನಿಗ್ರಹಿಸುವುದಾದರೂ ಯಾರು ಎಂದು ಕಂಗೆಟ್ಟಿದ್ದ ದೇವದಾನವರಿಗೆ ನೆನಪಾದದ್ದು ಭಕ್ತ ಪರಿಪಾಲಕ ಮಹಾಶಿವ. ಪರಮೇಶ್ವರನನ್ನು ಮೊರೆ ಹೋದ ದೇವದಾನವಗಣ ಪರಮಾತ್ಮನನ್ನು ಜಗತ್ತನ್ನು ರಕ್ಷಿಸು ಎಂದು ಪ್ರಾರ್ಥಿಸತೊಡಗಿದರು. ಬೋಳೆಶಂಕರನಾದ ಶಿವ ಆ ಅಪಾಯಕಾರಿ ಹಾಲಾಹಲ ತನ್ನನ್ನು ಏನು ಮಾಡುತ್ತದೆ, ಅದನ್ನು ನಿಗ್ರಹಿಸುವ ಶಕ್ತಿ ತನ್ನಲ್ಲಿದೆಯೇ ಎಂದು ಕ್ಷಣಕಾಲವೂ ಯೋಚಿಸದೆ ಕೈಲಾಸ ಪರ್ವತದಿಂದ ಇಳಿದು ಬಂದವನೇ ನೇರವಾಗಿ ಆ ಕಾರ್ಕೋಟಕ ವಿಷವನ್ನು ತನ್ನ ಕಪಾಲ ಪಾತ್ರೆಯಲ್ಲಿ ಹಿಡಿದು ತನ್ನ ಗಂಟಲಿನಲ್ಲಿ ಸುರಿದೇ ಬಿಟ್ಟ. ಮೂಲೋಕಗಳಲ್ಲೂ ಕಾಲವೇ ಸ್ತಂಭಿಸಿದ ಅನುಭವ. ಇದನ್ನು ಕಂಡ ಶ್ರೀಗೌರಿ ಓಡೋಡಿ ಬಂದು ವಿಷ ತನ್ನ ಪತಿಯ ಗಂಟಲಿನಿಂದ ಇಳಿದು ದೇಹವನ್ನು ಸೇರಿ ಮುಂದೆ ನಡೆಯುತ್ತಿದ್ದ ಅನಾಹುತವನ್ನು ತಡೆಯಲು ಗಿರಿಜೆಯು ಶಿವನ ಗಂಟಲನ್ನು ಹಿಡಿದು ವಿಷ ಅವನ ಉದರವನ್ನು ಸೇರದಂತೆ ತಡೆದಳು. ಇದರಿಂದ ವಿಷಕಂಠ ಎಂಬ ಹೆಸರು ಬಂದಿತು. ಇಂಥದ್ದೊಂದು ಘಟನೆ ನಡೆದಿದ್ದು ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಾಗಿತ್ತು. ಹೀಗೆ ಇಡೀ ಜಗತ್ತನ್ನು ಕಾಪಾಡಿದ ಶಿವನನ್ನು ಪ್ರತಿಯೊಬ್ಬರೂ ಧ್ಯಾನಿಸಲು, ಭಜಿಸಲು ಪ್ರಾರಂಭಿಸಿದರು. ಹಾಗಾಗಿ ಈ ದಿನವನ್ನು ಶಿವರಾತ್ರಿ ಎಂದು ಆಚರಿಸಲಾಯಿತು. ಇನ್ನೊಂದು ಪುರಾಣ ಕಥನದ ಪ್ರಕಾರ ಪಾರ್ವತೀ ದೇವಿಯು ಪರಮೇಶ್ವರನನ್ನೇ ತನ್ನ ಪತಿಯಾಗಿ ಪಡೆಯಲು ಕಠಿಣ ತಪಸ್ಸನ್ನು, ವ್ರತಗಳನ್ನು ಮಾಡಿ ಸ್ಮಶಾನವಾಸಿ ಶಿವನನ್ನು ಮೆಚ್ಚಿಸಿ ಗಜಚರ್ಮಾಂಬರನನ್ನು ವರಿಸಿ ಅವನ ಅರ್ಧಾಂಗಿನಿಯಾಗಿ ತನ್ನ ಜೀವನದ ಸಂಗಾತಿಯಾಗಿಸಿಕೊಂಡ ಸುದಿನ. ಈ ವಿವಾಹ ಮಹೋತ್ಸವವು ಇಡೀ ಜಗತ್ತಿನಾದ್ಯಂತ ಅತ್ಯಂತ ಸಂಭ್ರಮದಿಂದ ಆಚರಿಸಲ್ಪಟ್ಟಿತು. ಈ ದಿನವೇ ಶಿವರಾತ್ರಿ. ಮಹಾನ್ ತಪಸ್ವಿ ಭಗೀರಥ ತನ್ನ ಪಿತೃಗಳ ಮೋಕ್ಷಕ್ಕಾಗಿ ಸುರಗಂಗೆಯನ್ನೇ ಧರೆಗಿಳಿಸಿದ.
ಭಗೀರಥನ ತಪಸ್ಸಿಗೆ ಮೆಚ್ಚಿದ ಗಂಗಾದೇವಿಯು ಭೂಮಿಗೆ ಬರುತ್ತಾಳೆ. ಆದರೆ ಆಕೆಯ ರಭಸವು ಪ್ರಳಯಕಾರಕ. ಜಲಪ್ರವಾಹದಿಂದ ಭೂಮಿಯೇ ಕೊಚ್ಚಿ ಹೋಗುವುದು ಎಂದು ಅರಿತ ಶಿವನು ತನ್ನ ಜಟೆಯಲ್ಲಿ ದೇವಲೋಕದಿಂದ ರಭಸವಾಗಿ ಬಂದ ಗಂಗೆಯನ್ನು ಬಂಧಿಸಿ ಗಂಗಾಧರನಾದ. ಶಿವ ಗಂಗೆಯನ್ನು ತನ್ನ ಜಟಾಜೂಟದಿಂದ ನಿಧಾನವಾಗಿ ಭೂಮಿಗೆ ಇಳಿಸುತ್ತಾನೆ. ಈ ಪವಿತ್ರ ದಿನವು ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಬಹುಳ ಚತುರ್ದಶಿಯ ದಿನ. ಈ ದಿನದಂದು ಪರಮೇಶ್ವರನನ್ನು ಕೃತಜ್ಞತಾಪೂರ್ವಕ ನಮಿಸಿ ಸ್ಮರಿಸಿ ಶಿವ ಧ್ಯಾನದ ಮೂಲಕ ಆಚರಿಸಲಾಗುತ್ತದೆ ಎಂದು ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಲಿಂಗ ಪುರಾಣದ ಪ್ರಕಾರ ಪರಶಿವನು ಲಿಂಗರೂಪಿಯಾಗಿ ಭಕ್ತರಿಗೆ ಅನುಗ್ರಹಿಸಿದ ದಿನವಿದು. ತಾನೇ ಶ್ರೇಷ್ಠ ಎಂದು ಅಂಧ ಅಹಂಕಾರದಲ್ಲಿ ಮುಳುಗಿದ್ದ ಬ್ರಹ್ಮ ಮತ್ತು ವಿಷ್ಣುವಿಗೆ ಶಿವ ಒಂದು ಸವಾಲನ್ನು ಹಾಕುತ್ತಾನೆ. ಜ್ಯೋತಿರ್ಲಿಂಗ ಸ್ವರೂಪಿಯಾದ ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕಿದವರೇ ಶ್ರೇಷ್ಠ ಎಂದು. ಬ್ರಹ್ಮ ಹಂಸವಾಗಿ ಮತ್ತು ವಿಷ್ಣು ವರಾಹಮೂರ್ತಿ ರೂಪದಲ್ಲಿ ಜ್ಯೋತಿರ್ಲಿಂಗದ ಆದಿ ಮತ್ತು ಅಂತ್ಯವನ್ನು ಹುಡುಕಲಾರಂಭಿಸುತ್ತಾರೆ. ಎಷ್ಟೇ ಹುಡುಕಿದರೂ ಅನಂತ ಸ್ವರೂಪಿಯಾದ ಶಿವಲಿಂಗದ ಆದಿ ಅಂತ್ಯ ದೊರಕದೆ ಮರಳುತ್ತಾರೆ ಮತ್ತು ಶಿವನ ಅದಮ್ಯ ಶಕ್ತಿಗೆ ತಲೆಬಾಗಿ ನಮಿಸುತ್ತಾರೆ. ಶಿವರಾತ್ರಿಯಂದು ಉಪವಾಸ ವ್ರತಾಚರಿಸಿ ತನ್ನನ್ನು ಪ್ರಾರ್ಥಿಸಿದರೆ ಶಿವಲೋಕ ಪ್ರಾಪ್ತಿಯಾಗುತ್ತದೆ ಎಂದು ಸ್ವಯಂ ಶಿವನೇ ಪ್ರಾ ಪಾರ್ವತೀ ದೇವಿಗೆ ತಿಳಿಸಿದ್ದನೆಂದು ಶಿವಪುರಾಣದಲ್ಲಿ ಲಿಖಿತವಾಗಿದೆ. ಉಪವಾಸ ಎಂದರೆ ನಾವು ಇವತ್ತು ಅಂದುಕೊಂಡಿರುವಂತೆ ಏನನ್ನೂ ತಿನ್ನದೇ ಇದ್ದು ಬಿಡುವುದಲ್ಲ. ಉಪವಾಸ ಎನ್ನುವ ಪದಕ್ಕೆ ಸಾನ್ನಿಧ್ಯ ಎನ್ನುವ ಅರ್ಥವೂ ಇದೆ. ಅಂದರೆ ಶಿವನ ಸ್ಮರಣೆ ಮಾಡುತ್ತಾ ಮನಸ್ಸನ್ನು ಏಕಾಗ್ರಗೊಳಿಸಿ ಶಿವಸ್ಮರಣೆಯಲ್ಲಿ ತಲ್ಲೀನಗೊಳ್ಳುವುದಾಗಿದೆ. ಇದಕ್ಕೆ ಪೂರಕ ಎಂಬಂತೆ ಶಿವನೇ ಸತಿಗೆ ಹೇಳಿದ್ದನೆನ್ನಲಾದ ಕಥೆಯೊಂದಿದೆ. ಅದು ಶಿವರಾತ್ರಿಯ ಸುದಿನ. ಬೇಟೆಗಾರನೊಬ್ಬ ದಿನವಿಡೀ ಕಾಡನ್ನು ಅಲೆದರೂ ಯಾವುದೇ ಬೇಟೆ ಸಿಗದೆ ಕಂಗೆಟ್ಟಿದ್ದ. ಬೇಟೆಗಾರ ದಾರಿ ತಪ್ಪಿ ದಟ್ಟ ಅರಣ್ಯದಲ್ಲಿ ತಿರುಗಾಡತೊಡಗಿದ. ಆ ಹೊತ್ತಿಗಾಗಲೇ ಸಂಜೆಯಾಗಿತ್ತು. ಕ್ರೂರ ಪ್ರಾಣಿಗಳು ಅವನನ್ನು ಸುತ್ತುವರಿಯುವ ಸಮಯವದು. ಭಯದಿಂದ ವಿಶಾಲವಾದ ಮರವೊಂದನ್ನು ಏರಿ ಕುಳಿತ. ಮನದಲ್ಲಿ ಶಿವಧ್ಯಾನ ಮಾಡುತ್ತಾ ಆ ಮರದಲ್ಲಿದ್ದ ಎಲೆಗಳನ್ನು ಒಂದೊಂದಾಗಿ ಕಿತ್ತು ಕೆಳಗೆ ಎಸೆಯಲಾರಂಭಿಸಿದ. ಆ ಎಲೆಗಳು ಕೆಳಗಿದ್ದ ಶಿವಲಿಂಗದ ಮೇಲೆ ಬೀಳತೊಡಗಿದವು. ಕಾಕತಾಳೀಯ ಎಂಬಂತೆ ಆ ಎಲೆಗಳು ಪವಿತ್ರ ಬಿಲ್ವಪತ್ರಗಳಾಗಿದ್ದವು. ರಾತ್ರಿ ಪೂರ್ತಿ ಜಾಗರಣೆ ಇದ್ದು ಶಿವಧ್ಯಾನ ಮಾಡುತ್ತಾ ಶಿವನಿಗೆ ಪ್ರಿಯವಾದ ಬಿಲ್ವಪತ್ರಗಳನ್ನು ಅರ್ಪಿಸುವ ಮೂಲಕ ಆ ಬೇಟೆಗಾರನು ಶಿವನ ಕೃಪೆಗೆ ಪಾತ್ರನಾದನಷ್ಟೇ ಅಲ್ಲದೆ ಆತನಿಗೆ ಶಿವಲೋಕ ಪ್ರಾಪ್ತಿಯಾಯಿತು ಎನ್ನುವುದು ಪ್ರತೀತಿ. ಇನ್ನು ಸ್ಕಂದ ಪುರಾಣದಲ್ಲಿ ಶಿವರಾತ್ರಿಯ ಸಮಯ ಶಿವಪೂಜೆಗೆ ಪ್ರಾಶಸ್ತ್ಯವಾದ ದಿನ ಎಂದು ತಿಳಿಸಲಾಗಿದೆ. ಅಂದು ರಾತ್ರಿ ಶುಭ್ರ ಆಕಾಶ ಪ್ರಜ್ವಲಿಸುವ ಚಂದ್ರ, ಸಕಾರಾತ್ಮಕ ಸ್ಫೂರ್ತಿ ಹುಟ್ಟಿಸುವಂತಹ ಸಂವೇದನಾಶೀಲ ವಾತಾವರಣ ಆ ಸಮಯ ಧ್ಯಾನ ಸಾಧನೆಗೆ ಅತ್ಯಂತ ಮಹತ್ವದ ಕಾಲ ಎಂದು ಉಲ್ಲೇಖಿಸಲಾಗಿದೆ. ಇದೆಲ್ಲ ಪೌರಾಣಿಕ ಹಿನ್ನೆಲೆಯಾದರೆ, ಶಿವರಾತ್ರಿ ಆಚರಣೆಯ ವೈಜ್ಞಾನಿಕ ಕಾರಣಗಳನ್ನು ಕಲೆ ಹಾಕುವುದಾದರೆ, ಭೂಮಿ ಮತ್ತು ಚಂದ್ರರ ಚಲನೆಯಿಂದಾಗುವ ಎಲ್ಲ ಬದಲಾವಣೆಗಳಿಗೆ ಮತ್ತು ವಾತಾವರಣದಲ್ಲಾಗುವ ವ್ಯತ್ಯಾಸಗಳಿಗೆ ನಮ್ಮ ದೇಹ ಹೊಂದಿಕೊಳ್ಳಬೇಕಾಗುವುದರಿಂದ ನಾವು ಕಾಲಮಾನವನ್ನು ಗಮನಿಸಿದಾಗ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಮತ್ತು ಚತುರ್ದಶಿಯ ಮಿಲನದ ನಂತರ ಚಳಿಗಾಲ ಮುಗಿದು ಬೇಸಿಗೆಯ ಕಾಲ ಪ್ರಾರಂಭವಾಗುತ್ತದೆ. ಪಂಚಭೂತಗಳಿಂದ ನಿರ್ಮಿತವಾಗಿರುವ ನಮ್ಮ ದೇಹದಲ್ಲಿಯೂ ಅನೇಕ ಬದಲಾವಣೆಗಳಾಗುತ್ತವೆ. ಉಸಿರಾಟದ ತೊಂದರೆಗಳು, ಶೀತ ಕೆಮ್ಮಿನಂತಹ ಸಮಸ್ಯೆಗಳು ಉಂಟಾಗುತ್ತದೆ. ಇಂಥ ಸಂದರ್ಭಗಳಲ್ಲಿ ನಮ್ಮನ್ನು ನಾವು ನೈಸರ್ಗಿಕವಾಗಿ ಕಾಪಾಡಿಕೊಳ್ಳುವುದಕ್ಕಾಗಿ ನಮ್ಮ ಹಿರಿಯರು ಕೆಲವು ಆಚರಣೆಗಳನ್ನು ತಂದು ಅವುಗಳಿಗೆ ಭಕ್ತಿಯ ಸ್ವರೂಪವನ್ನು ನೀಡಿದರು. ಬಿಲ್ವಪತ್ರೆಯ ಪರಿಮಳವನ್ನು ಸೇವಿಸುವುದರಿಂದ ನಮ್ಮ ಉಸಿರಾಟದಲ್ಲಾಗುವ ತೊಂದರೆಗಳು ದೂರವಾಗುತ್ತದೆ. ಋತು ಬದಲಾವಣೆಯ ಸಂದರ್ಭದಲ್ಲಿ ನಮ್ಮ ಆಹಾರದ ಮೇಲೆ ನಮಗೆ ಗಮನವಿರಬೇಕು. ಸಾಧ್ಯವಾದಲ್ಲಿ ನಿರ್ಜಲ ಉಪವಾಸ ಮಾಡುವುದು ಅತಿ ಉತ್ತಮ. ಆದರೆ ಮಾಡಲೇಬೇಕು ಎನ್ನುವ ಯಾವುದೇ ನಿರ್ಬಂಧನೆಗಳಿಲ್ಲ. ಸಾತ್ವಿಕ ಆಹಾರಗಳನ್ನು ಹಾಗೂ ಸುಲಭವಾಗಿ ಜೀರ್ಣವಾಗುವಂತಹ ಆಹಾರಗಳು ಎಂದರೆ ಬೇಯಿಸದೆ ಹಸಿಯಾಗಿ ಸೇವಿಸಬಹುದಾದಂತಹ ಹಾಗೂ ಹಣ್ಣು ಹಂಪಲಗಳನ್ನು ಸೇವಿಸುವಂತೆ ಹೇಳಿದ್ದಾರೆ. ಶಿವಲಿಂಗಗಳು ಶಕ್ತಿಯನ್ನು ಹೊರಸೂಸುವ ಕೇಂದ್ರ ಬಿಂದುಗಳು ಹಾಗೂ ನಮ್ಮ ಪೂರ್ವಜರು ದೇವಾಲಯಗಳನ್ನು ವಾಸ್ತುಬದ್ಧವಾಗಿ ಕಟ್ಟಿದ್ದರು ಮತ್ತು ಈ ಕ್ಷೇತ್ರಗಳಲ್ಲಿ ಗುರುತ್ವಾಕರ್ಷಣ ಶಕ್ತಿಗಳು ಹೆಚ್ಚಾಗಿರುತ್ತದೆ ಮತ್ತು ಇದು ದೈವಿ ಶಕ್ತಿಗಳು ಏಕೀಕೃತಗೊಂಡಿರುವ ಪವಿತ್ರ ಸ್ಥಳಗಳು. ಇಲ್ಲಿ ಮಂತ್ರಗಳನ್ನು ಪಠಿಸುತ್ತಾ ವಿಶಿಷ್ಟ ಕಲ್ಲಿನಿಂದ ತಯಾರಿಸಿ ಪ್ರತಿಷ್ಠಾಪನೆ ಮಾಡಿರುವಂತಹ ಲಿಂಗಗಳಿಗೆ ರುದ್ರ ಹಾಗೂ ಚಮಕಗಳನ್ನು ಪಠಿಸುವುದರ ಮೂಲಕ ಅಭಿಷೇಕ ಮಾಡಲಾಗುತ್ತದೆ. ಇದರಿಂದ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಸಕಾರಾತ್ಮಕ ಶಕ್ತಿಯು ಸಂಚರಿಸುತ್ತದೆ. ಇನ್ನು ತತ್ವಶಾಸ್ತ್ರದ ಪ್ರಕಾರ ಬಿಲ್ವದ ಎಲೆಗಳನ್ನು ಹೃದಯಕ್ಕೆ ಹೋಲಿಸಲಾಗಿದೆ ಮತ್ತು ಲಿಂಗ ಪರಮಾತ್ಮನ ಪ್ರತೀಕ. ಹಾಗಾಗಿ ಇವುಗಳ ಸಂಗಮವನ್ನು ಆತ್ಮ ಮತ್ತು ಪರಮಾತ್ಮನ ಮಿಲನ. ರಾತ್ರಿಯು ಅಜ್ಞಾನದ ಸಂಕೇತ. ಈ ವೇಳೆಯಲ್ಲಿ ನಿದ್ದೆ ಮಾಡದೆ ಎಚ್ಚರವಾಗಿರುವುದು ಮತ್ತು ಧ್ಯಾನ ಮಾಡುವುದು ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ನಮ್ಮ ಸಂಚಲನೆಯನ್ನು ಪ್ರತಿಬಿಂಬಿಸುತ್ತದೆ. ಹಾಗೂ ಶಿವರಾತ್ರಿಯ ದಿನ ಜಾಗರಣೆ ಮಾಡಿ ಶಿವಸ್ಮರಣೆ ಮಾಡುವುದು ಮೋಕ್ಷದ ಕಡೆಗೆ ಹೋಗುವುದು ಎಂದು ತಿಳಿಸಲಾಗಿದೆ. ಪರಮಾತ್ಮನ ಧ್ಯಾನದಲ್ಲಿರುವಾಗ ಮತ್ತು ಸಂಪೂರ್ಣವಾಗಿ ಭಗವಂತನ ಭಕ್ತಿಯಲ್ಲಿ ಲೀನವಾಗಿರುವಾಗ ಬಾಹ್ಯ ಪ್ರಪಂಚವನ್ನು ಮರೆತು ಊಟ ತಿಂಡಿಗಳ ಅರಿವೇ ಇರುವುದಿಲ್ಲ. ಅಷ್ಟೇ ಹೊರತು ಬಲವಂತವಾಗಿ ಏನನ್ನೂ ತಿನ್ನದೆ ಹಸಿವೆಯನ್ನು ನಿಗ್ರಹಿಸುವುದು ಅಗತ್ಯವಿಲ್ಲ. ಜಾಗರಣೆ ಎಂದರೆ ಜಾಗೃತವಾಗಿರುವುದು ಎಂದು ಅರ್ಥ. ರಾತ್ರಿಯಲ್ಲಿ ಜಾಗರಣೆ ಮಾಡುವ ಉದ್ದೇಶವೇನೆಂದರೆ ರಾತ್ರಿ ಎಂಬುದು ತಮೋಗುಣದ ಪ್ರತೀಕ.
ಆಲಸ್ಯ, ನಿದ್ದೆ, ಅಹಂಕಾರ, ಅಜ್ಞಾನಗಳ ದ್ಯೋತಕವೇ ನಿಶೆ. ಈ ಸಮಯದಲ್ಲಿ ನಾವು ಜಾಗೃತರಾಗಿರಲು ಸಹ ನಮಗೆ ಸಹಾಯ ಮಾಡುವ ಶಕ್ತಿಯೇ ದೇವರು. ಶಿವರಾತ್ರಿಯಂತೂ ಬೇಗ ಎದ್ದು ಅಭ್ಯಂಜನವನ್ನು ಮಾಡಿ ಶಿವನಿಗೆ ರುದ್ರಾಭಿಷೇಕಯುಕ್ತ ಪೂಜೆಗಳನ್ನು ಮಾಡಲಾಗುತ್ತದೆ ಮತ್ತು ರುದ್ರ ಚಮಕಗಳನ್ನು ಉಚ್ಚರಿಸುವುದರಿಂದ ಉಸಿರಾಟಕ್ಕೆ ಹೆಚ್ಚಿನ ಶಕ್ತಿ ಬರುತ್ತದೆ ಮತ್ತು ಸ್ವರದಿಂದ ಹೊರಹೊಮ್ಮುವ ಧ್ವನಿ ತರಂಗಗಳಿಂದ ಸುತ್ತಮುತ್ತಲಿನ ಪರಿಸರವು ಶಕ್ತಿಯುತವಾಗುತ್ತದೆ. ಸ್ನೇಹಿತರೆ, ನಾವು ಭಾರತೀಯರು ವಿಜ್ಞಾನವನ್ನು ಭಕ್ತಿಯಿಂದ ನೋಡುವಂಥವರು. ಈ ಶಿವರಾತ್ರಿ ಉಪವಾಸ, ಜಾಗರಣೆ ಹಾಗೂ ಲಿಂಗಗಳ ಅರ್ಚನೆ ಕೇವಲ ಮೌಢ್ಯಾಚರಣೆಯಲ್ಲ. ಈ ಎಲ್ಲ ಆಚರಣೆಗಳ ಹಿಂದೆ ಅಭೂತಪೂರ್ಣವಾದ ವಿಜ್ಞಾನವಿದೆ. ಉಪವಾಸ ನಮ್ಮ ಜೀರ್ಣಶಕ್ತಿಯನ್ನು ವೃದ್ಧಿಸಿದರೆ, ಬಿಲ್ವ ಅರ್ಚನೆ ನಮ್ಮ ಶ್ವಾಸಕೋಶದ ಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಜಾಗರಣೆ ನಮ್ಮ ಮನೋಬಲವನ್ನು ಹೆಚ್ಚಿಸುತ್ತದೆ. ಇದೇ ಶಿವರಾತ್ರಿಯ ಮಹತ್ವ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ಸಹಕಾರವನ್ನು ಬಯಸುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.